ಒಂದು ಬಹಳ ಮುಖ್ಯವಾದಂತಹ ಸರ್ಕಲ್ ಕ್ಲಾಕ್ ಟವರ್ ಸರ್ಕಲ್ನಲ್ಲಿ ಏನು ಈ ಕಳೆದ ಮೂವತ್ತೈದು ವರ್ಷಗಳಿಂದ ಕನ್ನಡ ರಾಜ್ಯೋತ್ಸವದ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಬಂದಿರತಕ್ಕಂಥ ಈ ಕಾರ್ಯಕ್ರಮಕ್ಕೆ ನಾನು ಒಬ್ಬ ಆಹ್ವಾನಿತನಾಗಿ ಮೊಟ್ಟ ಮೊದಲಿಗೆ ಈ ರಾಜ್ಯದ, ಈ ನಾಡಿನ, ಈ ಪ್ರದೇಶದ ಎಲ್ಲ ಜನರಿಗೆ ಕನ್ನಡ ರಾಜ್ಯೋತ್ಸವದ ಹೃತ್ಪೂರ್ವಕ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೀನಿ. ಅಣ್ಣ ತಮ್ಮಂದ್ರೆ, ಭಾಷೆಗೆ ಜಾತಿ ಇಲ್ಲ, ಭಾಷೆಗೆ ಧರ್ಮನೂ ಇಲ್ಲ. ಭಾಷೆ ಮುಖಾಂತರ ಯಾರಾದರೂ ಧರ್ಮದ ಬಗ್ಗೆ ಮಾತಾಡ್ತಾ, ಭಾಷೆ ಮುಖಾಂತರ ಯಾರಾದರೂ ರಾಜಕಾರಣವನ್ನ ಮಾಡ್ತಾರೆ ಅಂತ ಹೇಳಿದ್ರೆ ಅವರಿಗಿಂತ ದೊಡ್ಡ ಮೂರ್ಖರು ಈ ದೇಶದಲ್ಲಿ ಯಾರೂ ಇಲ್ಲ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಕನ್ನಡ ಭಾಷೆಯ ಹೋರಾಟ ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ದೇಶದ ಮೊಟ್ಟ ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ಪ್ರಾರಂಭ ಆಗ ಪಂಡಿತ್ ಅವರೇ. ಅದಾದ್ಮೇಲೆ ಸಾವಿರದ ಒಂಬೈನೂರ ಐದರಲ್ಲಿ ಕರ್ನಾಟಕ ಏಕೀಕರಣದ ಹೋರಾಟ ಕೂಡ ಪ್ರಾರಂಭ ಆಗ್ತದೆ. ಇದನ್ನ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಒಂದು ವಿಶೇಷವಾದಂತಹ ಸ್ಥಾನವನ್ನ ಕನ್ನಡ ಪಡೆದುಕೊಂಡಿದೆ. ಯಾವ ರೀತಿ ಅಂತ ಹೇಳಿದ್ರೆ, ಯಾವ ರೀತಿ ಸ್ವಾತಂತ್ರ್ಯ ಹೋರಾಟ ಬಂತು ಅದರ ಜೊತೆ ಜೊತೆಯಲ್ಲೇ ಕನ್ನಡದ ಹೋರಾಟ ಕೂಡ ಬರ್ತದೆ. ನಮ್ಮ ಕನ್ನಡದ ಕುಲಪುರೋಹಿತರೇ ಕುಲಪುರೋಹಿತರಲ್ಲೇ ಪ್ರಸಿದ್ಧರಾಗಿರ್ತಕ್ಕಂಥ ಆಲೂರು ವೆಂಕಟರಾಯರು ಅದರ ನೇತೃತ್ವವನ್ನು ವಹಿಸ್ತಾರೆ. ಇನ್ನೊಂದು ವಿಶೇಷವಾದ ವಿಚಾರ ಏನಂತ ಹೇಳಿದ್ರೆ, ಯಾವ ರೀತಿ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ನಮ್ಮ ಮುಸ್ಲಿಂ ಸಮುದಾಯದ ನಾಯಕರು ಪಾಲ್ಗೊಂಡಿದ್ರು, ಅದೇ ರೀತಿಯಲ್ಲಿ ಕನ್ನಡದ ಹೋರಾಟದಲ್ಲಿ ಕೂಡ ಪಾಲ್ಗೊಂಡಿದ್ದಾರೆ ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ. ಅದೇ ಕಾರಣದಿಂದ ಈ ದೇಶದಲ್ಲಿ ಭಾಷಾ ವೈವಿಧ್ಯತೆಯನ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರು ನೆಹರೂರವರು ಪ್ರಧಾನಿ ಪ್ರಧಾನಮಂತ್ರಿ ಆದ್ಮೇಲೆ ಈ ದೇಶಕ್ಕೆ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಏನು ಸಂವಿಧಾನ ಬಂತು, ಆ ಸಂವಿಧಾನದಲ್ಲೂ ಕೂಡ ಕನ್ನಡಕ್ಕೆ ಒಂದು ಸ್ಥಾನವನ್ನ ಕೊಟ್ಟಿದ್ರು. ಆಗ ಹದಿನಾಲ್ಕು ಭಾಷೆಗಳಲ್ಲಿ, ಅದರಲ್ಲಿ ಉರ್ದು ಕೂಡ ಇದೆ. ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇವತ್ತು ದೇಶದಲ್ಲಿ ಹಿಂದಿಯನ್ನ ಹೇರ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾವು ಹಿಂದಿ ವಿರೋಧಿಗಳಲ್ಲ, ಹಿಂದಿ ಕೂಡ ಇದೇ ದೇಶದಲ್ಲಿ ಹುಟ್ಟಿದಂತ ಒಂದು ಭಾಷೆ. ಆದ್ರೆ ಹಿಂದಿಗಿಂತ ಮೊದಲು ಹುಟ್ಟಿದ್ದು ಕನ್ನಡ. ಎಲ್ಲದಕ್ಕಿಂತ ಪ್ರಾಚೀನವಾದಂತ ಭಾಷೆ ಯಾವ್ದಾದ್ರು ಈ ದೇಶದಲ್ಲಿದ್ರೆ ಅದನ್ನ ಹೇಳ್ತಾರೆ ಅದು ಸಂಸ್ಕೃತ ಅಂತ, ಅದಾದ್ಮೇಲೆ ತಮಿಳ್ ಅಂತ. ಆದ್ರೆ ಸಂಸ್ಕೃತ ಅನ್ನೋದಕ್ಕೆ ಆಧಾರ ಇಲ್ಲ, ತಮಿಳು ಅನ್ನೋದಕ್ಕೆ ಆಧಾರ ಇದೆ. ತಮಿಳು ಬಹಳ ಹಳೆಯದಾದಂತಹ ಓಲ್ಡೆಸ್ಟ್ ಲ್ಯಾಂಗ್ವೇಜ್ ಇನ್ ಇಂಡಿಯಾ ಅಂತ, ಅದಾದ್ಮೇಲೆ ಕನ್ನಡ. ಅದೇ ರೀತಿಯಾಗಿ ಆ ಭಾಷಾ ವೈವಿಧ್ಯತೆಯನ್ನು ಕಾಪಾಡಿಕೊಳ್ಳಲಿಕ್ಕೆ ಎಲ್ಲ ಈ ಸಂವಿಧಾನದಲ್ಲಿ ಅಂಬೇಡ್ಕರ್ ಸಾಹೇಬರು ಅದಕ್ಕೆ ಒಂದು ಅವಕಾಶವನ್ನು ಕೊಟ್ಟರು. ಅದೇ ರೀತಿಯಾಗಿ ಸ್ವತಂತ್ರ ಬಂದ ಮೇಲೆ ಕರ್ನಾಟಕ ರಾಜ್ಯ ಹರಿದು ಹಂಚೋಗಿ ಒಂದು ಮುಂಬೈ ಕರ್ನಾಟಕ, ಒಂದು ಹೈದರಾಬಾದ್ ಕರ್ನಾಟಕ ಅಂತ. ಹೈದರಾಬಾದ್ ಕರ್ನಾಟಕದಲ್ಲಿ ಈಗಿನ ಬಳ್ಳಾರಿ, ರಾಯಚೂರು, ಗುಲ್ಬರ್ಗ, ಬೀದರ್ ಇವೆಲ್ಲ ಬರ್ತಾ ಇತ್ತು. ಮುಂಬೈ ಕರ್ನಾಟಕದಲ್ಲಿ ಬೆಳಗಾಮು, ಬಾಗಲಕೋಟೆ ಇವೆಲ್ಲ ಬರ್ತಾ ಇತ್ತು. ಇವೆಲ್ಲ ಒಂದು ಹೋರಾಟ ನಡೀತದೆ ಸಾವಿರದ ಒಂಬೈನೂರ ಐದರಿಂದ. ಅದಾದ್ಮೇಲೆ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ನವೆಂಬರ್ ಒಂದರಲ್ಲಿ ರಿಆರ್ಗನೈಸೇಷನ್ ಸ್ಟೇಟ್ಸ್ ಆದಾಗ ನಮಗೂ ಕೂಡ ಮೈಸೂರು ಸ್ಟೇಟ್ ಅಂತ ಒಂದಾಯಿತು. ಅದಾದ್ಮೇಲೆ ಕೆಲವರು ಮೈಸೂರು ಅಂತಿದ್ರೆ ಸರಿ ಹೋಗಲ್ಲ, ಇದಕ್ಕೇನಾದ್ರೂ ಒಂದು ವಿಶೇಷವಾದಂತ ಹೆಸರನ್ನು ಕೊಡ್ಬೇಕು ಅಂತ ಅದಕ್ಕೊಂದು ಹೋರಾಟ ನಡೆದಾಗ ಕಟ್ಟಕಡೆಯಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರ ನವೆಂಬರ್ ಒಂದರಲ್ಲಿ ಒಂದನೇ ತಾರೀಕಿನಂದು ಆಗಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ದಿವಂಗತ ದೇವರಾಜ ಅರಸರವರು ಈ ಕರ್ನಾಟಕ, ಈ ಮೈಸೂರು ರಾಜ್ಯವನ್ನ ಕರ್ನಾಟಕ ಅಂತ ನಾಮಕರಣ ಮಾಡ್ತಾರೆ. ಆ ರೀತಿಯಾಗಿ ಈ ಕರ್ನಾಟಕ ಹೆಸರು ಬರ್ತದೆ. ಅದರ ಜೊತೆಗೆ ಅಂಚೆ ಅಶ್ವತ್ಥಣ್ಣ ಅವರಿದ್ದಾರೆ, ಪಂಡಿತ್ ಅವರಿದ್ದಾರೆ, ಸಮಾಜ ಬಗ್ಗೆ ಚಿಂತನೆಯನ್ನ ಇಟ್ಕೊಂಡಿರ್ತಕ್ಕಂಥ ನಮ್ಮ ಈ ಸಮಾರಂಭದ ಅಧ್ಯಕ್ಷತೆಯನ್ನು ಇಟ್ಕೊಂಡು ಮಾಡಿರ್ತಾ ಮಾಡ್ತಾ ಇರ್ತಕ್ಕಂಥ ಸಾದಿಕ್ ಪಾಷಾರ್ ಅವರಿದ್ದಾರೆ, ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಇಮ್ರಾನ್ ಪಾಷಾ ಅವರಿದ್ದಾರೆ. ಒಂದು ಯಾರಿಗೂ ಗೊತ್ತಿದೆಯೋ ಇಲ್ವೋ ಅಥವಾ ಒಂದು ವಿಚಾರವನ್ನು ಹೇಳಿ ನಾನು ನನ್ನ ಮಾತನ್ನು ಮುಗಿಸಲಿಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಈ ಕನ್ನಡ ಪರ ಹೋರಾಟಗಳಲ್ಲಿ ಈ ರಾಜ್ಯದಲ್ಲಿ ಮೊಟ್ಟ ಮೊದಲಿಗೆ ಯಾರಾದ್ರೂ ಹುತಾತ್ಮರಾಗಿದ್ರೆ ಅವರ ಹೆಸರು ರಂಜಾನ್ ಸಾಹೇಬ. ಅವರು ಬಳ್ಳಾರಿಯವರು. ಸಾವಿರದ ಒಂಬೈನೂರ ಐವತ್ತ್ ಮೂರರ ಅಕ್ಟೋಬರ್ ಒಂದನೇ ತಾರೀಕು ಬಳ್ಳಾರಿಯನ್ನ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಸೇರ್ಕೊಂಡಾಗ ಒಂದು ವಿಜಯೋತ್ಸವದ ಫಂಕ್ಷನ್, ಒಂದು ಸಭೆಯನ್ನ ಮಾಡ್ತಾರೆ. ಆ ಸಭೆಗೆ ಹಿಂದಿನ ರಾತ್ರಿಯಲ್ಲಿ ಅದು ಒಂದು ಆಸಿಡ್, ಅದೇನೋ ಆಸಿಡ್ ಬಾಂಬ್ ಏನೋ ಒಂದು ಸಂಭ್ರಮಾಚರಣೆ ಮಾಡಕ್ ಹೋದಾಗ ಆ ರಂಜಾನ್ ಸಾಹೇಬರು ತೀರ್ಕೊಳ್ತಾರೆ. ಆ ಮುಖಾಂತರ ನಮ್ಮ ಸಮುದಾಯದವರು ನಾವು ಹೆಮ್ಮೆ ಪಡ್ದ ಪಡ್ಬೇಕಾದಂತ ವಿಚಾರ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ, ನನಗೆ ಕರೆದು ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಈ ಸಭೆಯ ಸಂಘಟನಾಕಾರರಿಗೆ, ಈ ಸಾದಿಕ್ ಪಾಷಾರವರಿಗೆ, ಇಮ್ರಾನ್ ಪಾಷಾರವರಿಗೆ ಆ, ನನ್ನ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.